ಕಾಲೇಜುಗಳು ಶೈಕ್ಷಣಿಕ ಮತ್ತು ಕೈಗಾರಿಕೆ ನಡುವೆ ಇರುವ ಕೊರತೆ ನೀಗಿಸಬೇಕು: ಸಚಿವ ಪರಮೇಶ್ವರ್. ಈಸ್ಟ್ ವೆಸ್ಟ್ ಶಿಕ್ಷಣ ಸಂಸ್ಥೆಯಿಂದ ರವಿ ಸಂಭ್ರಮ. ಸಂಸ್ಥಾಪಕ ದಿವಂಗತ ಡಾಕ್ಟರ್ ರವಿಕಿರಣ್ ಅವರ ಪುತ್ಥಳಿ ಅನಾವರಣ. ಬೆಂಗಳೂರು: ಕಾಲೇಜುಗಳು ಶೈಕ್ಷಣಿಕ ಮತ್ತು ಕೈಗಾರಿಕೆ ನಡುವೆ ಇರುವ ಕಂದಕವನ್ನು ಮುಚ್ಚುವ ಮೂಲಕ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಶಿಕ್ಷಣ ನೀಡಬೇಕು ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದರು. ಈಸ್ಟ್ ವೆಸ್ಟ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿದ್ದ ದಿವಂಗತ ಸಿಎನ್ ರವಿಕಿರಣ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ರವಿ ಸಂಭ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ತಂತ್ರಜ್ಞಾನ ವೇಗಗತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸುತ್ತಿದೆ. ನಾವು ಅದರ ಪ್ರಕಾರವಾಗಿ ಹೆಜ್ಜೆ ಇಡಬೇಕಿದೆ. ಈ ಕಾಲೇಜು ಶೈಕ್ಷಣಿಕ ಮತ್ತು ಕೈಗಾರಿಕೆ ನಡುವೆ ಇರುವ ಕಂದಕವನ್ನು ಮುಚ್ಚುವ ಕೆಲಸವನ್ನು ಮಾಡುತ್ತಿದೆ. ವಿದ್ಯಾರ್ಥಿಗಳಿಗೆ ಕೌಶಲ್ಯ ಶಿಕ್ಷಣ ನೀಡುತ್ತಿದೆ. ಇದಕ್ಕಾಗಿ ಹಲವಾರು ಕಂಪನಿಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡಿರುವುದು ಖುಷಿಯ ವಿಚಾರ ಎಂದರು. ಇನ್ನು ಈ ಕಾಲೇಜಿಗೆ ಇಂಜಿನಿಯರಿಂಗ್ ಕೋರ್ಸ್ ಮಂಜೂರು ಮಾಡಿದ್ದು ನಾನು. ಅಂದು ಎಸ್.ಎಂ. ಕೃಷ್ಣ ಅವರ ಸಚಿವ ಸಂಪುಟದಲ್ಲಿ ನಾನು ಉನ್ನತ ಶಿಕ್ಷಣ ಸಚಿವನಾಗಿದ್ದೆ. ಈ ವೇಳೆ ಇಂಜಿನಿಯರಿಂಗ್ ಕಾಲೇಜು ಬೇಕು ಎಂದು ಕೇಳಿದಾಗ ನಮ್ಮೂರಿನ ಪ್ರೀತಿ ಮೇಲೆ ಮಂಜೂರು ಮಾಡಿಕೊಟ್ಟೆ ಎಂದರು. ಈಸ್ಟ್ ವೆಸ್ಟ್ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ಡಾಕ್ಟರ್ ರಶ್ಮಿ ರವಿಕಿರಣ್ ಅವರು ಮಾತನಾಡಿ, ರವಿಕಿರಣ್ ಅವರು ದೂರದೃಷ್ಟಿ ಉಳ್ಳವರಾಗಿದ್ದರು. ಸಮಯಕ್ಕೆ ಸರಿಯಾಗಿ ಆಗಬೇಕಿದ್ದ ಕೆಲಸವನ್ನು ಪಟ್ಟು ಹಿಡಿದು ಮಾಡುತ್ತಿದ್ದರು. ಅವರು ಇಲ್ಲ ಎನ್ನುವುದಕ್ಕಿಂತ ಅವರು ಮಾಡಿರುವ ಕಾರ್ಯಗಳಲ್ಲಿ ಅವರನ್ನು ಕಾಣುವ ಮನೋಭಾವವನ್ನು ನಾನು ರೂಢಿಸಿಕೊಂಡು ಬಂದಿದ್ದೇನೆ. ಇಂಜಿನಿಯರಿಂಗ್ ಮಾತ್ರವಲ್ಲದೆ ಇತರೆ ಕೋರ್ಸ್ಗಳಲ್ಲಿ ಸಹ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಶಿಕ್ಷಣ ಕಲ್ಪಿಸಿಕೊಡುವ ಹಾಗೂ ಸಂಶೋಧನೆಗೆ ಹೆಚ್ಚಿನ ಪ್ರೋತ್ಸಾಹ ಕಲ್ಪಿಸುವ ನಿಟ್ಟಿನಲ್ಲಿ 5 ವಿವಿಧ ವಿಶ್ವವಿದ್ಯಾಲಯ ಮತ್ತು ಕಂಪನಿಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದೇನೆ ಎಂದರು. ಇದೇ ವೇಳೆ ಕ್ಯಾಂಪಸ್ನಲ್ಲಿ ರವಿಕಿರಣ್ ಅವರ ಪುತ್ಥಳಿಯನ್ನು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಉದ್ಘಾಟನೆ ಮಾಡಿದರು. ಸಿಎಂ ನಾಗರಾಜ್ ಕ್ರೀಡಾ ಸಾಧನಾ ಪುರಸ್ಕಾರ, ಸಿಎನ್ ರವಿಕಿರಣ್ ಬೋಧಕ ಪುರಸ್ಕಾರ ಈ ಎರಡು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಗುರುರಾಜ್ ಕರ್ಜಗಿ, ನಟ ಶ್ರೀಮುರಳಿ, ಈಸ್ಟ್ ವೆಸ್ಟ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ತೇಜಸ್ ಕಿರಣ್, ನಿರ್ದೇಶಕ ಡಾಕ್ಟರ್ ಬಿ ಪುರುಷೋತ್ತಮ್ ಇತರರು ಭಾಗವಹಿಸಿದ್ದರು.
ನನ್ನ ನೆನಪು ಬಹುಶಃ 90ರ 99ಕ್ಕೆ ಹೋಗುತ್ತೆ. ಆ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿದ್ದಂಥ CM ನಾಗರಾಜ್ರವರು ಒಂದು ದಿವಸ ನನ್ನ ಮನೆಗೆ ಬೆಳಿಗ್ಗೆ 7 ಗಂಟೆಗೆ ಬರ್ತಾರೆ.
7 ಗಂಟೆಗೆ ಬಂದು, ಏ ಅಣ್ಣ, ನನಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕೊಡಬೇಕು ಅಂತ. ಆ ಸಂದರ್ಭದಲ್ಲಿ ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೆ ಎಸ್.ಎಂ. ಕೃಷ್ಣ ಅವರ ಸಂಪುಟದಲ್ಲಿ. ಅವರಿಗೆ ನಾನು ಹೇಳಿದೆ, ಹೋಗಿ ಹೋಗಿ ನಮ್ಮೂರಿನವ್ನು ನೀನು, ನಾವೆಲ್ಲ ಎಡವಾಣಿ ಅಂತಕ್ಕಂಥ ಒಂದು ಗ್ರಾಮ ಇದೆ ಕುಣಿಗಲ್ ತಾಲೂಕಿನಲ್ಲಿ, ಆ ಗ್ರಾಮದಿಂದ ಬಂದಂಥವ್ರು, ನಿನಗೆ ನಾನು ಇಲ್ಲ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲಪ್ಪ, ಖಂಡಿತವಾಗಿ ಕೊಡ್ತೇನೆ ಅಂತ ಹೇಳಿ ಆ ವರ್ಷವೇ ಇಂಜಿನಿಯರಿಂಗ್ ಕಾಲೇಜನ್ನು ಮಂಜೂರು ಮಾಡಿತ್ತು ನಮ್ಮ ಸರ್ಕಾರ. ಆ ಸಂದರ್ಭದಲ್ಲಿ ಕಾಲೇಜು ಪ್ರಾರಂಭದಲ್ಲಿ ನೀನೇ ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನನ್ನನ್ನು ಕರೆಸಿದ್ರು.
ಈಸ್ಟ್ ವೆಸ್ಟ್ ಸಮೂಹ ಸಂಸ್ಥೆಗಳ ಫೌಂಡರ್ ಆದಂತಹ ಸಂಸ್ಥಾಪಕರಾದಂತಹ ನಾಗರಾಜ್ ಅವರ ಸುಪುತ್ರರು ಶ್ರೀ ಎನ್ ರವಿಕಿರಣ ಅವರು ಕೂಡ ಈ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ದಂಥವರು. ಅವರ ಹುಟ್ಟುಹಬ್ಬ ದಿನ ಇವತ್ತು ಅವರ ಪುತ್ಥಳಿಯನ್ನು ಅನಾವರಣಗೊಳಿಸುವ ಮೂಲಕ ಅವರು ಈ ಸಂಸ್ಥೆಗೆ ಅವರ ಕಡೆಯಿಂದ ಕೊಟ್ಟಿರುವಂಥ ಕೊಡುಗೆ ಪ್ರತಿಯೊಂದನ್ನು ನಾವು ಒಂದು ಪುತ್ಥಳಿಯನ್ನು ಅನಾವರಣಿಸುವ ಮೂಲಕ ಒಂದು ಅಳಿಲು ಸೇವೆಯನ್ನಾಗಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಇವತ್ತು. ಅದಲ್ಲದಲ್ಲೇ ಇಂಡಸ್ಟ್ರಿ ಆನ್ ಕ್ಯಾಂಪಸ್ ಅಂತ ಹೇಳಿಬಿಟ್ಟು ಇಲ್ಲೊಂದು ಇಂಡಸ್ಟ್ರಿ ನಾವು ತೊಗೊಂಡು ಬಂದಿದ್ದೀವಿ. ಸೊ ಈ ಗ್ಯಾಪು ಈ ಇನ್ಸ್ಟಿಟ್ಯೂಷನ್ಸ್ಗೆ ಅಥವಾ ನಮ್ಮ ಎಜುಕೇಷನ್ ಸಿಸ್ಟಮ್ಗೆ ಇಂಡಸ್ಟ್ರಿಗೆ ಇರುವಂಥ ಬ್ರಿಡ್ಜು, ಈ ಬ್ರಿಡ್ಜ್ನ ಇದ್ರ ಮೂಲಕ ಕ್ರಿಯೇಟ್ ಮಾಡಿಕೊಡ್ಬೇಕು. ಮಕ್ಕಳಿಗೆ ಇಂಟರ್ನ್ಶಿಪ್ಸ್ ಕೂಡ ಇದರಿಂದ ಸೌಲಭ್ಯಗಳು ಸಿಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೇವೆ. So industry hands on experience ಕೂಡ ನಮ್ಮ ಸಂಸ್ಥೆಯಲ್ಲಿ ಕೊಡಲಾಗುವಂಥದ್ದು. ಅದಲ್ಲದೆ ಇವಾಗ ನಾವು ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ಸ್ ಕೂಡ ಮಾಡ್ಕೊಂಡಿದ್ದೇವೆ. ಸುಮಾರು 4 ಇಂಟರ್ನ್ಯಾಷನಲ್ ಯೂನಿವರ್ಸಿಟೀಸ್ ಅದ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದೇವೆ. ಒಂದು ಸೌತ್ ಕೊರಿಯನ್ ಯೂನಿವರ್ಸಿಟಿ ನಮ್ಮದೆಲ್ಲ MBA ಪ್ರೋಗ್ರಾಮ್ಸ್ಗಳಿಗೆ, ಅದಲ್ಲದೆ ಒಂದು ರೀಜೆಂಟ್ ವಿಶ್ವವಿದ್ಯಾಲಯ ಅದ್ರ ಜೊತೆನೂ ಕೂಡ ಒಂದು ಟೈಅಪ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಇಂಜಿನಿಯರಿಂಗ್ ಮತ್ತು MBA programmes ಅದು ಲಂಡನ್ನಲ್ಲಿ ಮತ್ತು ಅಮೆರಿಕಲ್ಲೂ UKಯಲ್ಲೂ ಕೂಡ ಇರುವಂಥದ್ದು. ಇದಲ್ಲದೆ ನಾವು ವಿಟನ್ಬರ್ಗ್ ಯೂನಿವರ್ಸಿಟಿ ಅದರಲ್ಲೂ ಕೂಡ ಕೊಲಾಬ್ರೇಟ್ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ನಮ್ಮದು UG PG ಪ್ರೋಗ್ರಾಮ್ಸ್ಗೆ, ಇಂಜಿನಿಯರಿಂಗ್ ಪ್ರೋಗ್ರಾಮ್ಸ್ಗೆ ಇಂಥದ್ದೆಲ್ಲ ಆಯೋಜನೆ ಮಾಡ್ಕೋತಾ ಬಂದಿದ್ದೇವೆ.
ಮುಂದಕ್ಕೆ ಇದೇ ರೀತಿ ಇನ್ನು ಅನೇಕ ಸ್ಟೂಡೆಂಟ್ ಫ್ರೆಂಡ್ಲಿ ನಾವು ಪ್ರೋಗ್ರಾಮ್ಸ್ನ, ಸರ್ಟಿಫಿಕೇಷನ್ಸ್ನ ಇದೆಲ್ಲ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಈಗ ಆಲ್ರೆಡಿ ಅಟಾನಮಿ ಇನ್ಸ್ಟಿಟ್ಯೂಷನ್ ಆಗಿದ್ದೀವಿ, ನ್ಯಾಕ್ ಅಕ್ರಿಡೇಷನ್ಸ್ ಎ ಆಗಿದೆ. ರವಿಕಿರಣ್ ಸರ್ ಅವರ ಆಸೆಗಳು ಏನೇನಿದೆಯೋ ಅದನ್ನು ಈಡೇರಿಸ್ತಾ ಅದನ್ನು ನೆರವೇರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ.
ನಮಗೂ ಈ ಒಂದು ಈಸ್ಟ್ ವೆಸ್ಟ್ ಇನ್ಸ್ಟಿಟ್ಯೂಷನ್ಸ್ಗೂ ಎಷ್ಟು ನಮಗೆ ನಂಟು ಅಂದ್ರೆ, ಬಹುಶಃ ನಾನು ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ ಬಸವೇಶ್ವರ ನಗರಲ್ಲಿ ನಮ್ಮಪ್ಪ ನನಗೊಂದು ಸ್ಪ್ಲೆಂಡರ್ ಬೈಕ್ ಕೊಡ್ಸಿದ್ರು. ಅಲ್ಲಿ ನನ್ನ ಫ್ರೆಂಡ್ಸ್ ಮನೆ ಎಲ್ಲ ಇತ್ತು. ಓಡಾಡ್ಬೇಕಾದ್ರೆ ನಾಗರಾಜ್ ಅಂಕಲ್ ಇವರೆಲ್ಲ ಅಪ್ಪಾಜಿಗೆಲ್ಲ ಫ್ರೆಂಡ್ಸು, ನಾನು ಮೀಟ್ ಮಾಡಿದ್ದೆ. ಆವಾಗಿಂದ ಒಂದು ನಂಟು, East West, East West, East West ಅಂತ ಒಂದು ಅಟೆನ್ಷನ್ ತಗೋತಾ ಇತ್ತು. ಆಗ್ಲಿಂದ ಬರ್ತಾ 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 ವರ್ಷಗಳು ಉಳಿದ್ವು, ಕಾಲಗಳು ಕಳೆದ್ವು, ನಾವು ಬೆಳೆದ್ವಿ. ಇವತ್ತು ನನಗೂ ಏನೋ ಅಷ್ಟು ಅಷ್ಟು ಒಂದು 18 ವಯಸ್ಸಾಯ್ತು ನನಗೂ. ಜೊತೆಗೆ ಈ ಒಂದು ನನಗೆ ಬಹಳ ಇಷ್ಟವಾದಂತ ವಿಷಯ ಈ ಒಂದು ಸಂದರ್ಭದಲ್ಲಿ ನಾನು ಬಂದಿದ್ದು ರವಿ ಸಂಭ್ರಮ 2025. ಇವರ ಹುಟ್ಟುಹಬ್ಬದ ದಿನದಂದು ಇದನ್ನ ಸ್ಟ್ಯಾಚ್ಯೂ ಅನ್ವೀಲ್ ಮಾಡಿದ್ದು ಅಣ್ಣಂದು ನನಗೆ ಬಹಳ ಖುಷಿ ಆಯ್ತು. ಅಕ್ಕ, with lot of respect and with lot of respect your family.
ನಮ್ಮ ತಂದೆದು ಬರ್ತಡೇ ಆಗಿರೋದ್ರಿಂದ 52ನೇ ವರ್ಷದ ಬರ್ತಡೇ. ಅವ್ರು ಹಾಕ್ಕೊಟ್ಟಿರೋ ಹಾಲಿನ ಮರದಲ್ಲೇ ನಾವು ಎಲ್ಲರೂ ಬೆಳ್ಕೊಂಡು ಬಂದಿರೋದು. ಹಲವಾರು ನಾವು ಎಷ್ಟೊಂದು ಚಟುವಟಿಕೆಗಳು ಎಲ್ಲ ಸ್ಟಾರ್ಟ್ ಮಾಡಿದ್ರು ನಮ್ಮದು ಬೇರೆ ಬಿಸ್ನೆಸ್ ಎಲ್ಲ ನಾವು ನಡೆಸ್ತಿದ್ವಿ. ಪ್ಲಸ್ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಇವತ್ತಿನ ದಿವಸ ಅಂತ ಅಂದರೆ ಅವರು ಕಾರಣ, ನಮ್ಮ ತಾಯಿಯವರು ಕಾರಣ. ನಾವು ನಮ್ಮ ಕೈಲಿ ಆದಷ್ಟೆಲ್ಲ ನಾವು ಬೆಂಬಲ, ಸಹಕಾರ, ಆಶೀರ್ವಾದ ಎಲ್ಲ ಎಲ್ಲರದ್ದು ಇರ್ತದೆ ಅಂತ ಯಾವತ್ತೂ ಕೇಳಿಕೊಂಡು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.
East West group of institutions ಕಳೆದ 52 ವರ್ಷದಿಂದ ಸಂಸ್ಥೆ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಇವತ್ತಿನ ದಿವಸ ನಮ್ಮ ಸಂಸ್ಥಾಪಕ ಮತ್ತು ಮಾಜಿ chairman of East West Group of Institutions ಆದ ಶ್ರೀಯುತ ರವಿಕಿರಣ್ ಅವರ ಹುಟ್ಟಿದ ಹಬ್ಬವನ್ನು ನೆನಪನ್ನು ಇವತ್ತು ಆಚರಿಸ್ಕೊಳ್ತಾ ಇದ್ದೀವಿ. ಇದ್ರ ಪರವಾಗಿ ಈಗಿರುವಂಥ ಚೇರ್ಮನ್ನು ಶ್ರೀಮತಿ ಡಾಕ್ಟರ್ ರಶ್ಮಿ ರವಿಕಿರಣ್ ಮೇಡಮು ಮತ್ತು ಮಿಸ್ಟರ್ ತೇಜಸ್ ಕಿರಣ್ ಸರು ಅವ್ರು ಹಾಕ್ಕೊಟ್ಟಿರೋಂಥ ಒಂದು ಬುನಾದಿನಲ್ಲಿ ಇನ್ನೂ ಎತ್ತರಕ್ಕೆ ತೊಗೊಂಡೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ಒಂದು ಪ್ರೋಗ್ರಾಮೇ ಸಾಕ್ಷಿಯಾಗಿದೆ. ಇವತ್ತಿನ ದಿವಸ ಅವರ ನೆನಪಿಗೋಸ್ಕರ ಅವರ ಪ್ರತಿಮೆ ಅನಾವರಣಗೊಳಿಸೋದ್ರ ಜೊತೆಗೆ ನಾವು industry in campus ಅನ್ನೋದು ಸ್ಟೂಡೆಂಟ್ಸ್ಗೆ ಇಂಡಸ್ಟ್ರಿಗೆ ಹೋಗಿ ಟ್ರೈನಿಂಗ್ ತೊಗೊಳ್ಳೋ ಬದಲು ಕಾಲೇಜಲ್ಲೇ ಅಲ್ಲಿ, ಅಂದರೆ ಅಲಾಂಗ್ ವಿತ್ ಅಕಾಡೆಮಿಕ್ಸಲ್ಲೇ ಅವರು ಟ್ರೈನಿಂಗ್ನ, ಇಂಡಸ್ಟ್ರಿಯಲ್ ಟ್ರೈನಿಂಗ್ನ ಇಲ್ಲಿ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಕೆಲವು very few institutes are doing like this, number one. Second thing is this type of training and also the certification programs will be helpful for them to take the placements very close to them.